ಗೊತ್ತಾಗಲಿಲ್ಲ. ಆದ್ರೆ ಇವತ್ತಿನ ದಿವಸ ಒಂದು ಎತ್ತ ಹೆಗಲ ಕಳ್ಕೊಂಡ್ರು ಕೂಡ ಇನ್ನೂ ಹುಲಿ ಅರ್ಬಾಟ್ ಮಾಡೋದು ಬಿಟ್ಟಿಲ್ಲ. ಇನ್ನ ಎಲ್ಲಾರ ಅಪೇಕ್ಷೆ ಮೇರೆಗೆ ನಮ್ಮ ಬೀರು ಅಣ್ಣವರು ಒಂದು ಮುದುಕಿದ ಒಂದು ಸ್ವಲ್ಪ ಡೈಲಾಗ್ ಹೋಗದ ಊಟಕ್ಕೆ ಹೋಗೋದ ತಮ್ಮಲ್ಲಿ ಒಂದು ವಿನಂತಿ.
ಐದು ಅಜ್ಜಂದು ಎರಡು.
ಎಲ್ಲ ಈಗ ಗೊತ್ತಾತಂದ್ರ ಅವ್ರಿಗೆ ಏನು ಪಾತಾಡ. ಅವು ಭಾಳ ದೊಡ್ಡ ಬೇಡ, ಅದೇ ಬೇರೆ ಇದೆ ಬೇರೆ. ಅವೆಲ್ಲ ಬಾಣೆತನದ ಹೆಣ್ಮಕ್ಳ ಕೆಲಸ ನಮ್ಗೆ ಗೊತ್ತಿರಲ್ಲ.
ಹೌದು, ಬಗ್ಗಿ ನಿಂದ್ರಲ್ಲ ನೀ.
ಬಗ್ಗೆ ನಿಂದ್ರೆ ಭವಿಷ್ಯ ತಳಗಿಳಿಸ್ತೀನಿ.
ಮತ್ತು ಮುದುಕ್ಯಾರೇನು ಸಡನ್ ನಿಂದಿರ್ತಾರಲ್ಲ.
ಇಲ್ಲ, ಅದು ಮುದುಕಿ ಅಲ್ಲ ಈಗ.
ಅಯ್ಯ, ನಾನು ಹೆಂಡತಿ ಮಾತ್ರ ಭಾಳ ಕೆಟ್ಟ ಸಂಕಟ ಮಾಡ್ಕೊಳತ್ತೇಳ.
ಹ್ಮ್
ನೀನು ಕಾಲ್ ಬೀಳ್ತೀನಿ, ಹಂಗಾರೆ ಮಾಡಿ ಸಾವಕಾಶ ಕಡೆ ಕಡ್ಯಾಕ ಮಾಡ್ಕೋಬಾರ್ದು.
ಅಯ್ಯ ನನ್ನ ಬಾಬಾಗನ ಎಟ್ಟಂಜಿ ಬಿಡ ನಿನ್ನ ಇನ್ನ ಈಗ ಐತಿ ನಾನು ನೋಡಿ ಇಲ್ಲ ಒಂದು ಕಮ್ಮಿ ಇಪ್ಪತ್ತು ಮಕ್ಕಳು ನಾಡ್ದಾಕಿನ ಹೆಂಗದನ ಕುದುರೆಗಿನ ಕುದುರೆ ಇದೇನು ದೊಡ್ಡಾಗದ ಮಿಸ್ ಕುದುರಾಗ ಬಾಣೆತನ ಮಾಡ್ಕೋತನ. ಎಲ್ಲಿ ಐತಿ ಹುಡುಗಿ?
ಅಯ್ಯ, ನೀವು ಹಿಂದಕ್ಕಿನ ಮಂದಿ, ನಿಮ್ಮ ಶರೀರ ಭಾಳ ಗಟ್ಟಿ. ಒಂದ್ ಕಡೆ ಇಪ್ಪತ್ತಲ್ಲ, ಮುತ್ಯಾಗಳಿದ್ರ ಗಾಂಧಾರಿಗತಿ ಒಂದ್ ನೂರ ಒಂದು ಮಕ್ಕಳನ್ನ ಹಡಿಯೋ ಮಕ್ಕಳು ನೀವು. ಆದ್ರೆ ಈ ಕಾಲ ಭಾಳ ಸೂಕ್ಷ್ಮ ಐತಿ. ನಾನು ಹೇಳ್ತಿ ಭಾಳ ಸಂಕಟ ಮಾಡಬಾರ್ದೈತಿ.
ಹ್ಮ್
ನಿನ್ ಕಾಲ್ ಬೀಳ್ತೀನಿ ಬಾರ.
ಒಳ್ಳೆ ಮಾಡ್ಕೋತನ ನಡಿ ನನ್ನ ಬಬ್ಬಗಳ. ಯಾಕ ನನ್ನ ಬಬ್ಬಗಳ ಬಹಳ ತರಾಸಾಗಕತ್ತೈತೆ.
ಹೌದಾ, ಈ ಭಾಳ ತ್ರಾಸ ಆಕತೈತಿ.
ಇಲ್ಲ ಬಾಬಾಗಳ ಚೊಚ್ಚಲು ಬಾಣೆತನ ಒಂದಿಟ್ಟು ತರಾಸಾಕತ್ತೇವ. ನಮ್ಗತೆ ನೀವು ಅಲ್ಲಿವ, ನಾವೆಲ್ಲ ನಾಲ್ಕು ಇಪ್ಪತ್ತರ ವಯಸ್ಸಿಂದ ಹೋಗೋಗ್ತಾ ಎತ್ತಿನ ಗಾಡಿಯ ಗಾಡಿಯ ಬನ್ಮ್ಯಾ ಗಾಡಿಯ ಬಚ್ಚಲ್ದ ಗಾಡಿಯ ಮಾಡ್ತಿದ್ದೆವು. ಈಗ ನೀವು ನಮ್ಗತೆ ಬಿರುಸಾಲ ತಂಗಿ. ಒಂದಿಟ್ಟ ಹೊಟ್ಯಾಗ ಸಳಕತ್ತಂದ್ರ ಪಳಕತ್ ಎಂಟು ನಂಬರ್ ಗಾಡಿಗೆ ಫೋನ್ ಹಚ್ತೀರಿ. ಅದು ಆವು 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 ಅಂತೇಳಿ ಒದರ್ಕೋತ ಮನೆ ಮುಂದೆ ಬರ್ತೈತಿ. ಬಿಡವ ನನ್ನ ಬಾಬಗಳ, ಏನು ಬಾಣೆತನ ದೊಡ್ಡದು ತಂಗಿ. ನೀವೆಲ್ಲ ಹಡಿದು ಹಿಂಗುದು ನೋಡಲ್ಲ. ನಾನು ಹೊಟ್ಟೆಗಿನಾದ್ರೂ ಗುಳು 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 ಮಾಡ್ತೈತಿ.
ಅಯ್ಯ, ನೀನು ನಾ ಒಂದು ಕೈ ನೋಡಬೇಕತ್ತೀಯ?
ಅಯ್ಯೋ ಕೇಳ್ತೇನು, ಇನ್ನ ನಿಮ್ಮ ಮುತ್ತೆ ಇದ್ದಂದ್ರೆ ಏನಾಕೈತೇನು. ನಾನು ಮುದುಕ ಸಾಯಿ ಮುದುಕಲ್ಲಿಪ್ಪ ನಡು ತಿಳಿದಾಗ ಸತ್ತು ಹೋತು.
ಇರ್ಲಿವಾ, ಇರ್ಲಿ, ನೀ ಸಂಕಟ ಮಾಡ್ಕೊಳಕ್ ಹೋಗ್ಬೇಡ. ನಿನಗಾದ್ರೆ ಹಿಂದಗಡೆ ಒಂದು ಮುತ್ಯಾನ ವ್ಯವಸ್ಥೆ ಮಾಡ್ತಾನೆ ನಾನು. ಈಗ ನಾನು ಹೇಳ್ತಿ ಭಾಳ ಸಂಕಟ ಮಾಡ್ಕೊಳತೈತಿ. ಬಾ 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 ಒಳಗೆ.
ನಡಿ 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 ನಡಿ.